ರಾಹುಲ್ ಗಾಂಧಿಯವರು ಮೊನ್ನೆ ದೆಹಲಿಯಲ್ಲಿ ಡೆಲ್ಲಿಯ ಮಾಧ್ಯಮದ ಮುಂದೆ ರಾಜಧಾನಿಯಲ್ಲಿ ಎಲ್ಲವನ್ನು ಕೂಡ ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಮಾಡಿ ಹೇಳಿದ್ದಾರೆ ನಿನ್ನೆ ಇಲ್ಲಿಯೂ ಕೂಡ ಒಂದು ಬೃಹತ್ ಸಮಾವೇಶ ಆಯಿತು ಸಮಾವೇಶ ಮಾಡಿ ದಿವಸ ಎಲೆಕ್ಷನ್ ಕಮಿಷನ್ಗೆ ಹೋಗಿ ಇದನ್ನು ಮಾದೇವಪುರದಲ್ಲಿ ಆಗಿರೋ ಒಂದು ಉದಾಹರಣೆಯನ್ನು ಕೊಟ್ಟಿದ್ದೀವಿ ರಾಹುಲ್ ಗಾಂಧಿಯವರು ನಮ್ಮ ಪಕ್ಷ ಹೇಳುವುದೇನಂದರೆ ನೀವು ಇದನ್ನೆಲ್ಲರೂ ಕೂಡ ಡಿಜಿಟಲ್ ಫಾರ್ಮ್ನಾಗ ಕೊಡಿ ಯಾಕಂದ್ರೆ ನಲವತ್ತೈದು ದಿವಸ ಆದಮೇಲೆ ಅವ್ರು ನಾಶ ಮಾಡ್ತೀವಿ ಅಂಥೇಳಿ ನಾಶ ಮಾಡುವಂಥ ತರಾತುರಿ ಏನಂದ್ರೆ ಅವರು ಸಿಕ್ಕಾಕೊಂಡ್ಬಿಡ್ತೀವಿ ಅಂಥೇಳಿ ಸಿಕ್ಕಾಕೊಂಡ್ಬಿಡ್ತೀವಿ ಎಲೆಕ್ಟ್ರಿ ಎಲೆಕ್ಟ್ರಾನಿಕ್ ಫಾರ್ಮೆಟ್ನಾಗ ಕೊಟ್ಬಿಟ್ರೆ ಡಿಜಿಟಲ್ ಫಾರ್ಮೆಟಾಗಿ ಕೊಟ್ಟರೆ ನಿಮ್ಗೆ ಗೊತ್ತಿದೆ ಈಗ ಇದೇ ಡ್ಯೂಪ್ಲಿಕೇಶನು ಹೆಸರು ಇದೆಲ್ಲ ಹಾಕಿಬಿಟ್ರೆ ಫೋಟೋಸು ಹಾಕಿಬಿಟ್ರೆ ಡ್ಯೂಪ್ಲಿಕೇಶನ್ ಗೊತ್ತಾಗ್ಬಿಡ್ತದೆ ಹೀಗಾಗಿ ಅವರು ಡಿಜಿಟಲ್ ಫಾರ್ಮ್ನಾಗ ಕೊಡಲಿಕ್ಕೆ ತಯಾರಲ್ಲ ಇದು ಒಂದು ಮಹಾದೇವಪುರ ಒಂದು ಉದಾಹರಣೆ ಇದು ಇದೇ ರೀತಿ ಅದನ್ನು ಅವರು ಅದನ್ನು ಡಿಜಿಟಲ್ ಫಾರ್ಮ್ನಲ್ಲಿ ಕೊಟ್ಟರೆ ಏನು ರಾಹುಲ್ ಗಾಂಧಿ ಅವ್ರು ಕೇಳಿದಾರಲ್ಲ ಆ ಥರ ಕೊಟ್ಟರೆ ಅದನ್ನು ನಾವು ಎಲ್ಲಿ ಯಾ ಒಟ್ಟು ಎಲ್ಲ ಐದುನೂರ ನಲ್ವತ್ಮೂರು ಸ್ಥಾನ ಏನಿದಾವೆ ಎಲ್ಲರಲ್ಲಿ ಏನೇನಾಗಿದ್ದಾವೆ ಅಂತ ನಾವು ಕಂಡುಹಿಡಕ್ಕೆ ಸಾಧ್ಯ ಆಗ್ತದೆ ಅದನ್ನ ಮಾಡಲಿ ಪಾರದರ್ಶಕವಾಗಿದ್ದರೆ ಅದು ಹೆದರಿಕೆ ಇರಲಿದ್ರೆ ಎದ್ದಾಕಿದ್ರು ಮಾಡ್ತಾರೆ ಉಲ್ಟಾ ಅದನ್ನು ನಾಶ ಮಾಡಬೇಕು ನಲವತ್ತೈದು ದಿವಸದಾಗ ಯಾವುದೇ ಒಂದು ಅರ್ಚಿವಿನಲ್ಸ್ ಕೂಡ ಹತ್ತತ್ತು ವರ್ಷ ಇಡ್ತಾರೆ ಐದು ವರ್ಷ ಮಿನಿಮಮ್ ಇಡಬೇಕು ಇಂಥ ಐದು ಪರಿಸ್ಥಿತಿಯಲ್ಲಿ ಸೀಟರ್ ಮಾದೇ ಉಪರದಲ್ಲಿ ತಗೊಳ್ಳಿ ಎಲ್ಲ ಇದರಲ್ಲಿ ಒತ್ತ ನಮ್ಮ ನಮ್ಮ ಕ್ಯಾಂಡಿಡೇಟು ಸೆಂಟ್ರಲ್ ಬೆಂಗಳೂರು ಸೆಂಟ್ರಲ್ ಕ್ಯಾಂಡಿಡೇಟು ಮನ್ಸೂರ್ ಅಲಿಖಾನ್ ಅವರು ಮುಂದೆ ಇರ್ತಾರೆ ಆ ಒಂದು ಮತಕ್ಷೇತ್ರ ಬಂದ ಮೇಲೆ ಒಂದು ಲಕ್ಷದ ಹತ್ತು ಸಾವಿರ ಅದು ಹೇಗೆ ನಿನ್ನೆನು ನೀವು ನೋಡಿದ್ದೀರಿ ನಿನ್ನೆ ಒಂದು ಮಾಧ್ಯಮದವರು ಕೂಡ ಹೋಗಿದ್ರು ಒಂದೇ ಮನೆಯಲ್ಲಿ ಎಂಬತ್ತು ಓಟು ಆ ಓಟ್ ಮನೆ ಇರೋದೊಂದು ಹತ್ತು ಬೈ ಟೆನ್ ಬೈ ಟೆನ್ ಓನರ್ ಯಾರು ಬಿ ಜೆ ಪಿ ಸಪೋರ್ಟ್ರ್ರು ಅವ್ನು ಹೇಳ್ಯಾರ ಒಂದು ರೆಕಾರ್ಡ್ ನಮ್ಮ ಕಡೆ ನಮ್ಮ ಮುಂದೆ ಇದೆ ಹೌದು ನಾನು ಬಿ ಜೆ ಪಿ ಊಟ್ ಹಾಕ್ತೀನಿ ನಾನು ಕಾರ್ಯಕರ್ತ ಅಲ್ಲ ಅಂತ ಹೇಳಿ ಸುಧಾರ್ಸ್ಕೊಂಡು ಹೇಳ್ತಾನೆ ಅದ್ರ ಬಿ ಜೆ ಪಿ ಇದ್ದಂತ ಅವನು ಈಗ ಸುಳ್ಳು ಹೇಳ್ತದ ನಾವು ಅದ್ರ ಬಿ ಜೆ ಪಿ ಮತ ಹಾಕ್ತೀನಿ ಅದು ಕೂಡ ಹೇಳ್ತಾನೆ ಹತ್ತು ಟೆನ್ ಬೈ ಟೆನ್ನಲ್ಲಿ ಎಂಬತ್ತು ಜನ ವೋಟರ್ಸ್ ಇರ್ತಿದ್ರು ಅಂದ್ರೆ ಇರ್ಲಾಕೆ ಸಾಧ್ಯ ಅಂದರೆ ನಮ್ಮ ದೇಶದಲ್ಲಿ ಮತ್ತದ್ರೆ ಎಲ್ಲ ಹೌಸಿಂಗಿದ್ರು ಸಮಸ್ಯೆ ಬಗ್ಗೆ ಇರ್ತದಲ್ಲ ಇವರ ಲೆಕ್ಕಾಚಾರ ಮೇಲೆ

ಆ್ಯಸ್ ಅ ಲೀಡರ್ ಆಫ್ ಅಪೋಸಿಷನ್ ಅವ್ರು ಓಟ್ ತಗೊಂಡಿದ್ ಮಾಡಿರ್ತಾರೆ ಅವ್ರಿಗೆ ನೀವು ಅಫಿಡೇವಿಟ್ ಕೊಡಿದ್ರೆ ಸುಮ್ಮನೆ ಇದು ನೆಪ ಮಾತ್ರ ಇದು ಆರೋಪ ಏನು ಮಾಡಿದ್ರೆ ನೂರ ನೀವು ಹಂಗೆ ಆಗಿದ್ರೆ ನೂರ ಮೂವತ್ತು ಕಾಂಗ್ರೆಸ್ ಹೆಂಗೆ ಬರ್ತಿದ್ರು ನೀವು ಹೆಂಗೆಲ್ತಿದ್ರಿ ಅಂತ ನೋಡಿ ಇವತ್ತಿನ ದಿವಸ ಹೇಳಿದಾರಲ್ಲ ಮಾರ್ಜಿನ್ನು ಭಾಳಷ್ಟು ಕಡೆ ಮಾರ್ಜಿನ್ ಅನ್ನು ಇದು ಮಾಡಿರ್ತಾರೆ ಆ ಮಾರ್ಜಿನ್ ದಾಟಿ ಯಾರು ಹೋಗ್ತಾರೆ ಮಾರ್ಜಿನ್ ದಾಟಿ ಅವರು ಅವರು ಕಡೆ ಹಾಕ್ತಾರೆ ಈಗ ನ್ಯಾರೋಡ್ ಮಾರ್ಜಿನ್ ಏನಾದವಲ್ಲ ಅವರು ಸೇಕ್ ಹಾಕೊಂಡ್ಬಿಡ್ತಾರೆ ಅವು ಬದಲಾವಣೆ ಆಗ್ತವೆ ಭಾಳಷ್ಟು ಮಾರ್ಜಿನ್ ಅವರು ಬುದ್ಧಿವಂತಿಕೆ ಇದು ಮಾಡ್ತಾರೆ ಈಗ ಉದಾಹರಣೆ ಪಾರ್ಲಿಮೆಂಟ್ನಲ್ಲಿ ಒಂದು ಮೂವತ್ತು ಮೂವತ್ತೈದು ಸೀಟು ಇವತ್ತೊಂದು ದಿವಸ ಇಪ್ಪತ್ತೈದು ಮೂವತ್ತು ಸೀಟ್ಸು ಇವತ್ತೊಂದು ದಿವಸ ಡ್ಯಾರೋ ಮಾರ್ಜಿನ್ ಆಗ್ಯಾವೆ ಅದೆಲ್ಲರೂ ಕೂಡ ಇವತ್ತು ದಿವಸ ಅಕ್ರಮ ಆಗಿರ್ಲಿಕ್ಕೆ ಇದೆ ಅಲ್ಲಿ ಇದೇ ರೀತಿ ಯಾವುದು ಬೆಂಗಳೂರು ಸೆಂಟ್ರಲ್ ಥರ ಮಾದೇವ್ಪುರ ಜನ ಅಂದರೆ ಒಂದು ಪರ್ಸೆಂಟೇಜ್ ಆಫ್ ವೋಟ್ಸನ್ನು ಸಡನ್ ಪರ್ಸೆಂಟೇಜ್ ಆಫ್ ವೋಟ್ಸು ಅವರು ಇದು ಮಾಡ್ತಾರೆ ಸೆಲೆಕ್ಟಿವ್ ಆಗಿರೋದು ದಿವಸ